ಸಿದ್ದರಾಮಯ್ಯನವರು ಇಲ್ಲಿಗೆ ಬಂದಾಗ ಅವರ ಕಾರಿಗೆ ಮೊಟ್ಟೆಯನ್ನು ಒಡೆಯುವಂಥ ಒಂದು ಘಟನೆ ನಡೆಯುತ್ತೆ. ಅದೇ ಜಾಗದಲ್ಲಿ ಶಪಥ ಕೂಡ ಮಾಡ್ತಾರೆ, ಮುಂದಿನ ಬಾರಿ ನಾವು ಇಲ್ಲಿ ಎರಡೂ ಸೀಟನ್ನು ಗೆಲ್ತೀವಿ ಅಂತ.
ನಾನು ಸಿದ್ದರಾಮಯ್ಯನವರ ಕಾರಲ್ಲೇ ಇದ್ದೆ.
ಹ್ಞೂ ಹ್ಞೂ
ಮೊಟ್ಟೆ ಯಾವ ಕಡೆ ಬಿತ್ತು ಆ ಕಡೆಯೇ ಕೂತಿದ್ದೆ ನಾನು.
ಹ್ಞೂ ಹ್ಞೂ
ವಿರೋಧ ಪಕ್ಷಗಳು ಇರ್ತದೆ, ಸೈದ್ಧಾಂತಿಕವಾದಂಥ ವ್ಯತ್ಯಾಸಗಳಿರ್ತದೆ, ಮತ್ತು ಪ್ರಜಾಪ್ರಭುತ್ವ ವ್ಯವಸ್ಥೆ ಎರಡು ಮೂರು ಪಕ್ಷಗಳಿರ್ತದೆ.
ಹ್ಞೂ ಹ್ಞೂ ಹ್ಞೂ
ಆದರೆ ಈ ರೀತಿಯಾಗಿ ಒಬ್ಬ ಮಾಜಿ ಮುಖ್ಯಮಂತ್ರಿಯನ್ನು ಬಹುಶಃ ಇವತ್ತು ಕರ್ನಾಟಕದಲ್ಲಿ ಅವ್ರಿಗಿಂತ ಜನಪ್ರಿಯ ನಾಯಕರು ಇನ್ನೊಬ್ಬರಿಲ್ಲ.
ನಡೆಸ್ಕೊಳ್ಳೋ ರೀತಿ ಅಲ್ಲ. ಓಕೆ
ಅವ್ರನ್ನ ಈ ರೀತಿಯಾಗಿ ಸ್ವಾಗತ ಮಾಡಿರುವಂಥದ್ದು ಈ ಒಂದು ಜಿಲ್ಲೆಯ ಮೇಲೆ ಆಗಿರುವಂಥ ಕಪ್ಪು ಚುಕ್ಕಿ ಅದು.
ಓಕೆ
ಮಡಿಕೇರಿ ಹೋಗೋವರೆಗೂ ವಿರಾಜಪೇಟೆ ವಿಧಾನಸಭಾ ಕ್ಷೇತ್ರದಲ್ಲಿ ಏನೂ ಸಮಸ್ಯೆ ಇಲ್ಲ. ಕುಶಾಲನಗರ ಹೋದ್ಮೇಲಿಂದ ಮೊಟ್ಟೆ ಹೊಡೆದ್ರು ಅವರು.
ಹ್ಞೂ ಹ್ಞೂ ಓಕೆ
ಒಂದು ಫ್ರಂಟ್ ವಿಂಡ್ ಸ್ಕ್ರೀನಿಗೆ ಬಂದು ಬಿತ್ತು, ಸಿದ್ದರಾಮಯ್ಯನವರು ಕೂತಿದ್ರಿಲ್ಲ, ಅಲ್ಲಿಗೆ ಒಂದು ಬಿತ್ತು. ನಾನು ಈ ಕಡೆ ಬದಿನಲ್ಲಿ ಕೂತಿದ್ದೆ, ಇಲ್ಲಿಗೆ ಒಂದು ಬಿತ್ತು.
ಓಕೆ
ಆಮೇಲೆ ಪೊಲೀಸ್ನವರು ಬಂದೋಬಸ್ತು ಸರಿಯಾಗಿ ಬಂದು ಕೋ ದಾ ಇದು ಇಟ್ಟಿದ್ರು, ರೋಪ್ ಇಟ್ಟಿದ್ರು ಅಷ್ಟೇ.
ಓಕೆ ಸರ್ ಅವರು ಹಡ್
ಸಿದ್ದರಾಮಯ್ಯನವ್ರು ಏನು ಹೇಳಿದ್ರು ಅಂದರೆ, ಇದೇನಾಗಿದೆ, ಇದು ಪ್ರಜಾಪ್ರಭುತ್ವದ ಮೇಲೆ ಒಂದು ಧಕ್ಕೆ.
ಎಸ್
ನಾನು ವಿರೋಧ ಪಕ್ಷದ ನಾಯಕ, I am a shadow chief minister.
ಹ್ಞೂ ಹ್ಞೂ S
ನಾನು ಇಲ್ಲಿ ಆಗ್ತಾ ಇರುವಂಥ ಮಳೆ ಹಾನಿ ಮತ್ತು ಸಮಸ್ಯೆಗಳನ್ನು ಪರಿಶೀಲನೆ ಮಾಡೋಕ್ಕೆ ಬಂದಿರೋದು, ವೀಕ್ಷಣೆ ಮಾಡೋಕ್ಕೆ ಬಂದಿರೋದು, ಜನ ಸಮಸ್ಯೆ ಬಗೆಹರಿಸೋಕೆ. ನೀವು ನನ್ನ ತಡೆಯೋದು ಈ ರೀತಿ ತಡೆದಿದ್ದೀರಾ, ನಾನು ಮತ್ತೆ ಇಲ್ಲೇ ಬಂದು ಪ್ರತಿಭಟನೆಯನ್ನು ಮಾಡ್ತೀನಿ.
ಹ್ಞೂ ಹ್ಞೂ ಹ್ಞೂ
ಈ ಪ್ರತಿಭಟನೆಗೆ ದಿನ ಅವತ್ತು ಬಹುಶಃ ಇಪ್ಪತ್ತಾರನೇ ತಾರೀಕು ಕೂಡ ಅವ್ರು ಘೋಷಣೆಯನ್ನು ಮಾಡಿ ಮತ್ತೆ ಬರುವಂಥ ಚುನಾವಣೆಯಲ್ಲಿ ನಾನು ನಾವು ನಾವು ಗೆದ್ದು ಬರ್ತೀವಿ, ಸರ್ಕಾರ ಮಾಡ್ತೀವಿ, ಶಾಸಕರು ಕೂಡ ಇಲ್ಲಿ ಆಯ್ಕೆ ಆಗ್ತಾರೆ ಅಂತೇಳಿ ಭಾಷಣ ಮಾಡಿ ಹೋದರು ಅವರು.
ಓಕೆ ಹ್ಞೂ ಆ ಘಟನೆ ನಿಮ್ಮ ಚುನಾವಣೆಯ ಸ್ಪರ್ಧೆಗೆ ಮತ್ತಷ್ಟು ಬಲ ನೀಡ್ತು ಅಂತ ಅನ್ಸುತ್ತಾ?
ಅಲ್ಲ, ಖಂಡಿತವಾಗೂ ಆ ಘಟನೆ ಒಂದು ದೊಡ್ಡ ಒಂದು ವಿಚಾರ ಅದು.
ಹ್ಞೂ
ಅದು ಈಗಾಗಲೇ ಹೇಳ್ದಂಗೆ ಸಂಘಟನೆ ಆಗಲಿಕ್ಕೆ ಭಾಳ ಸ್ಫೂರ್ತಿ ಸಿಕ್ತು, ನಾಯಕತ್ವ ಬೆಳೆಯಲಿಕ್ಕೆ, ನನ್ನ ನಾಯಕತ್ವ ಬೆಳೆಯಲಿಕ್ಕೆ ಕೂಡ ಅದು ಒಂದು ಅವಕಾಶ ಆಯಿತು. ಅದರಿಂದ ಚುನಾವಣೆ ಮೇಲೆ ಅದರ ಪ್ರಭಾವ ಇದೆ ಅಂತ ಇಲ್ಲ ಅಂತ ಹೇಳೋಕ್ಕಾಗೋದಿಲ್ಲ, ಖಂಡಿತವಾಗಿದೆ.
ವಿರಾಜಪೇಟೆಯಿಂದ ಈ ಬಾರಿ ನೀನು ಎಲೆಕ್ಷನ್ನಿಗೆ ನಿಂತ್ಕೋ ಅಂತೇಳಿ ಫಸ್ಟು ಸಿದ್ದರಾಮಯ್ಯನವರು ನಿಮ್ಗೆ ಯಾವಾಗ ಹೇಳಿದರು?
ಯಾರು ಇದ್ದಾಗ ನಮ್ಮ ವಿಚಾರ ಬೇರೆಯವ್ರ ಹತ್ರ ಹೇಳ್ತಾರೆ, ಆ ಥರ ನೇರವಾಗಿ ಕಮ್ಮಿ ಹೇಳೋದು.
ಓಕೆ
ಸೊ ಅದಕ್ಕೆ ಅವ್ರು ಏನು ಹೇಳಿದ್ರು ಅಂತ ಹೇಳಿದ್ರೆ, ನಂದೇ ಇನ್ನೂ ತೀರ್ಮಾನ ಆಗಿಲ್ಲಪ್ಪ ಯಾವ ಕಾನ್ಸ್ಟಿಟ್ಯೂನ್ಸಿ ಅಂತ, ಟಿಕೆಟ್ ಎಲ್ಲಿಂದ ಅಂತ, ಪೊನ್ನಣ್ಣಂದಾಗೋಗಿದೆ ಟಿಕೆಟು ಅಂತ ಹೇಳಿದ್ರು.
ಹ್ಞೂ ಹ್ಞೂ ಓಕೆ. ಯಾವತ್ತಾರು ನೆನ್ಪು ಮಾಡ್ಕೊಂಡು ಹೇಳಿದಾರ, ಏ ನೀವು ನಿಮ್ಮಪ್ಪನ ಥರ ಯಾವುದೋ ವಿಚಾರದಲ್ಲಿ, ಏ ನಿಮ್ಮಪ್ಪನೂ ಹಿಂಗೆ ಮಾಡ್ತಾಯಿದ್ರು ನಿಮ್ಮಪ್ಪನ ಥರ ಅಂತೇಳಿ ಯಾವ್ದಾರ ಥರ ಹೇಳಿದಾರ ನಿಮ್ಗೆ?
ಈ ಥರ ಹೇಳಿಲ್ಲ. ಮೊನ್ನೆ ನಮ್ಮ ಕೊಡವ ಸಮಾಜದಲ್ಲಿ ಆದಂಥ ಕಾರ್ಯಕ್ರಮದಲ್ಲಿ ಅಲ್ಲಿ ಹೇಳಿದರು, ಎ ಕೆ ಸುಬ್ಬಯ್ಯನವರು ಫೈರ್ ಬ್ರ್ಯಾಂಡ್, ಪೊನ್ನಣ್ಣ ಕೂಡ ಅದೇ ರೀತಿ ಫೈರ್ ಬ್ರ್ಯಾಂಡ್ ಆಗುವಂಥ ಎಲ್ಲ ಗುಣಗಳಿದೆ, ಆಗ್ತಾರ ಇಲ್ಲ ಕಾದು ನೋಡಬೇಕು, ಆದರೆ ಎಲ್ಲ ಗುಣಗಳಿದೆ ಅಂತ ಹೇಳಿದರು.
ಹಾಂ ಹಾಂ ಹ್ಞೂ ಹ್ಞೂ ಓಕೆ ಹ್ಞೂ ಓಕೆ.
ಆ ಥರ ಒಂದು ಕಂಪ್ಯಾರಿಸನ್ ಮಾಡಿದ್ರು.
ಇದು Asianet News Network ಪ್ರಸ್ತುತಿ.